ಸಂಗಮ ನಿಜವಾಗ್ಲೂ ಆ ಪ್ರೇಮಿಗೆ ಪ್ರೇಯಸಿ ಸಿಕ್ಕ ಮೇಲೆ ನಾನೇ ಪುಣ್ಯವಂತ ಅಪ್ಸರ, ನಾನೇ ಪುಣ್ಯವಂತ.
ರವಿ, ನಮ್ಮಿಬ್ಬರ ಪ್ರೀತಿ ಇಂದಿಗೂ ಎಂದೆಂದಿಗೂ ಒಂದೇ ಅಂತ ನಾನು ನಂಬಿದ್ದೀನಿ. ಆದ್ರೆ ಆದಷ್ಟು ಬೇಗನೆ ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನ ನಮ್ಮ ಮಾವ ವಿಜಯಸಿಂಹನಿಗೆ ತಿಳಿಸಬೇಕು.
ಏ ಅಪ್ಸರ, ಅವನ ಹೆಸರು ನನ್ನ ಮುಂದೆ ಹೇಳಬೇಡ. ಆ ಬಡವರ ಉಸಿರು ಅವನಿಗೆ ತಟ್ಟದೆ ಸುಮ್ಮನೆ ಬಿಡಲಾರದು ಅಪ್ಸರ. ಆ ಬಡ ಜನರ ಕಣ್ಣೀರು ಒಂದೊಂದು ಹನಿವು ಅವನ ಪಾಪದ ಕಡದಲ್ಲಿ ಬೀಳುತ್ತಾ ಇದೆ ಅಪ್ಸರ, ಬೀಳುತ್ತಾ ಇದೆ. ನಾನಿರುವುದರಿಂದ ಆ ಬಡ ಜನರು ಜೀವಂತವಾಗಿದ್ದಾರೆ ಅಪ್ಸರ, ಜೀವಂತವಾಗಿದ್ದಾರೆ. ಅವನು ಮಾಡುವ ತಪ್ಪಿಗಾಗಿ ನನಗೆ ಶಿಕ್ಷೆ ಆಗಬಾರದು ಅಪ್ಸರ, ಆಗಬಾರದು.
ನಿನಗೇಕೆ ನಿಮ್ಮ ಅಣ್ಣನ ಮೇಲೆ ಇಷ್ಟೊಂದು ಕೋಪ? ನೀವಿಬ್ಬರು ಒಡ ಹುಟ್ಟಿದವರಲ್ವಾ? ಅಂದ ಮೇಲೆ ಇಷ್ಟೊಂದು ಕೋಪ ಸರಿನಾ ರವಿ?
ಏ ಅಪ್ಸರ, ಇಷ್ಟು ದಿನಗಳ ಕಾಲ ಅವನನ್ನು ಜೀವಂತವಾಗಿ ಬಿಟ್ಟಿದ್ದೇನೆ. ಇಲ್ಲವಂದರೆ ಆ ಬಡ ಜನರ ಕೈಯಲ್ಲಿ ಜೀವಂತವಾಗಿರ್ತಿದ್ದಿಲ್ಲ ಅಪ್ಸರ, ಜೀವಂತವಾಗಿರ್ತಿದ್ದಿಲ್ಲ.
ರವಿ, ಆ ಬಡ ಕುಟುಂಬದಲ್ಲಿ ನಿಮಗೆ ಯಾರಾದ್ರೂ ಬಾಲ್ಯ ಸ್ನೇಹಿತರಿದ್ದಾರಾ?
ಹೌದು ಅಪ್ಸರ, ಪ್ರಾಣಕ್ಕೆ ಪ್ರಾಣ ಕೂಡ ನನ್ನ ಸ್ನೇಹಿತ ಅಂದರೆ ಭರತ್ ನ್ಯಾಯ. ಅವ್ರ ಅಣ್ಣನ ಜೊತೆಯಲ್ಲಿ ಹಳ್ಳಿಯಲ್ಲಿ ಇರ್ತಾರೆ. ಅವರು ತುಂಬಾ ಬಡವರು ಅಪ್ಸರ, ತುಂಬಾ ಬಡವರು. ನ್ಯಾಯ ರೀತಿಯಿಂದ ಬಾಳಿದ ಹಾರಮನೆ ಗುಡಿಸಲು ನನ್ನ ಸ್ನೇಹಿತನು. ಇದಕ್ಕೆಲ್ಲ ಕಾರಣ ಶ್ರೀಮಂತಿಕೆ ಹೆಸರಿನಲ್ಲಿ ಲೂಟಿ ಮಾಡೋ ಖಳನಾಯಕರೇ ಇದಕ್ಕೆಲ್ಲ ಕಾರಣ ಅಪ್ಸರ.
ರವಿ, ಪ್ರೀತಿಯ ಮೂಡಿನಲ್ಲಿದ್ದ ನಿಮಗೆ ನಾನೇ ದಾರಿ ತಪ್ಪಿಸ್ಬಿಟ್ಟೆ. Really, really I am so sorry Ravi.
Apsara, ನಾನು ಏನು ಮಾಡಲಿ? ನಾನು ಮಾಡುವ ಕೆಲಸ ಒಂದೇ ಎರಡೇ. ಏನಾದ್ರೂ ಆ ಬಡ ಜನರ ಬಗ್ಗೆ ನಿನ್ನ ಹತ್ರ ಹೇಳುತ್ತಾನೆ, ಹೇಳುವ ಅಪ್ಸರ, ಹೇಳು.
ನೋಡಿ ರವಿ, ಅವರ ಗುರಿಯೇ ಬೇರೆ, ಇನ್ನ ನನ್ನ ದಾರಿಯೇ ಬೇರೆ. ಅಷ್ಟೇ ಅಲ್ಲ, ನನ್ನ ಮಾವ ನನ್ನ ಹತ್ರ ಬೇರೆ ಯಾವ ವಿಷಯನೂ ಹೇಳೋದಿಲ್ಲ. ಅದು ನಿಮಗೆ ಗೊತ್ತೇ ಇರುವ ವಿಷಯ ತಾನೇ?
ಅಪ್ಸರ, ಅವನದ್ದು ಯಾವುದೇ ವಿಷಯವಿರಲಿ ನನಗೆ ತಿಳಿಸಲೇಬೇಕು, ಅದು ನಿನ್ನ ಕೆಲಸ. ನನ್ನಷ್ಟು ಕೈಲಾದಷ್ಟು ಸಹಾಯವನ್ನು ಆ ಬಡ ಜನರಿಗೆ ನಾನು ಮಾಡುತ್ತೇನೆ.
ನೋಡಿ, ನೀವೇ ಮನೆಗೆ ಬಂದ್ರೆ ಎಲ್ಲ ವಿಷಯನೂ ತಿಳಿಯುತ್ತೆ. ಆದ್ರೆ ನೀವು ಮನೆಗೆ ಬರೋದಿಲ್ಲ ಅಂತೀರಲ್ಲ.
ಅಪ್ಸರ, ಆ ಬಡ ಜನರ ರಕ್ತದಿಂದ ಕಟ್ಟಿದ ಆರ ಮನೆಗೆ ನಾನು ಎಂದಿಗೂ ಬರೋದಿಲ್ಲ ಅಪ್ಸರ, ಅದು ಎಂದಿಗೂ ಬರೋದಿಲ್ಲ. ಆ ರಾಕ್ಷಸ ವಾಸಿನ ಮನೆಗೆ ನಾನು ಎಂದಿಗೂ ಬರೋದಿಲ್ಲ ಅಪ್ಸರ, ಅದು ಎಂದೆಂದಿಗೂ ಸಾಧ್ಯವಿಲ್ಲ ಮಾತು.
ಹೋಗ್ಲಿ ಬಿಡಿ, ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ವಿಷಯ ನನಗೆ ಆಗಬೇಕು. ನಾನು ಬಂದು ಬಹಳ ಹೊತ್ತಾಯ್ತು. ಒಂದು ವೇಳೆ ನನ್ನ ಮಾವ ವಿಜಯಸಿಂಹನ ಕಣ್ಣಿಗೆ ನಾನೇನಾದ್ರೂ ಬಿದ್ರೆ ನೂರಾರು ಪ್ರಶ್ನೆಗಳನ್ನ ಕೇಳುತ್ತಾನೆ. ಅದಕ್ಕೆ ಉತ್ತರ ಕೊಡಕ್ಕೆ ನನ್ನಿಂದಾಗೋದಿಲ್ಲ. ಸರಿ, ನಾನಿನ್ನ ಬರ್ತೇನೆ.
ಅಪ್ಸರ, ನನ್ನ ಜೀವನ ನೀನು. ಭಯ ದುಃಖ ಬಂದು ಹೋಗಲೇಬೇಕು. ನೀನು ಪೂರ್ತಿ ದುಃಖದಿಂದ ಕಳೆಯಬಾರದು ಅಪ್ಸರು, ಕಳೆಯಬಾರದು. ಜೀವನ ಪೂರ್ತಿ ನಾನು ದುಃಖದಿಂದ ಕಳೆಯಬಾರದು. ವಿನಃ ದುಃಖ ಜೀವನ ಎಂಬುದು ಒಂದು ವಿದ್ಯೆ. ಇದು ಜಯಿಸಿದ್ದಕ್ಕಾಗಿ ಜೀವನ ಪೂರ್ತಿ ನಾನು ಹೋರಾಡುತ್ತೇನೆ ಅಪ್ಸರ, ಹೋರಾಡುತ್ತೇನೆ. ಇದೇ ಸಂತೋಷದಲ್ಲಿ ಒಂದು ಹಾಡುವೆ.
ಖಂಡಿತವಾಗಿಯೂ ನನ್ನ ಹೃದಯದ ರಾಜನೇ, ನಿನಗಾಗಿ ನಾನು ಖಂಡಿತವಾಗಿ ಹಾಡುತ್ತೇನೆ.